ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ದೇವರು ಸೃಷ್ಟಿಯ ಕಾರ್ಯದ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳುವರಾಗಿದ್ದೇವೆ. ದೇವರು ಸೃಷ್ಟಿ ಮಾಡಿದ ಆರನೇ ದಿನ ದೇವರು ಯಾವ ಸೃಷ್ಟಿಯನ್ನು ಮಾಡಿದ ಎಂಬುದಾಗಿ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ. ಮತ್ತು ದೇವರು ಭೂಮಿಯಿಂದ ಜೀವಜಂತುಗಳು ಉಂಟಾಗಲಿ, ಸಕಲ ಕ್ರಿಮಿಗಳು, ಕಾಡು ಮೃಗಗಳು ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಲಿ ಅಂದನು. ಹಾಗೆಯೇ ಆಯಿತು. ದೇವರು ಕಾಡು ಮೃಗಗಳು, ಪಶುಗಳನ್ನು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು ಅವುಗಳ ಜಾತಿಗನುಸಾರವಾಗಿ ಉಂಟು ಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ನೋಡ್ರಿ, ದೇವರು ನಾವು ನೋಡ್ತೀವಿ, ಕಾಡು ಮೃಗಗಳು ಎಷ್ಟು ಇದೆ, ಪ್ರಾಣಿಗಳು, ಜಿಂಕೆ, ಆನೆ, ಇವನ್ನೆಲ್ಲ ನಾವು ನೋಡಿದಾಗ ಎಷ್ಟು ಸುಂದರವಾಗಿ ದೇವರು ಸೃಷ್ಟಿ ಕಾರ್ಯದಲ್ಲಿ ತನ್ನ ಕಾರ್ಯದಲ್ಲಿ ಅದಕ್ಕೆ ಬೇಕಾದಂಥ ಚೆಲುವನ್ನು, ಬಣ್ಣಗಳನ್ನು, ಯಾವ ರೀತಿಯಾಗಿ ದೇವರು ತನ್ನ ಸೃಷ್ಟಿ ಕಾರ್ಯದಲ್ಲಿ ನಾವು ನೋಡ್ತೀವಿ. ನಾವೊಂದು ಝೂಗೆ ಹೋದಾಗ, ಒಂದು ಟ್ರಕ್ಕಿಂಗ್ ಹೋದಾಗೆಲ್ಲ ಇದನ್ನೆಲ್ಲ ನಾವು ಗಮನಿಸ್ತೀವಿ. ದೇವರು ಎಂಥ, ನಮ್ಮ ದೇವರು ಎಂಥ ದೊಡ್ಡ ಸೃಷ್ಟಿಕರ್ತ ಅಂತ ನಾವು ಆ ಸೃಷ್ಟಿ ಕಾರ್ಯದಲ್ಲಿ ದೇವರಿಗೆ ನಾವು ಸ್ತೋತ್ರನ ಸಲ್ಲಿಸಬೇಕಾಗಿದೆ ಪ್ರತಿಯೊಬ್ಬರು. ಅದನ್ನು ಹಾಳು ಮಾಡಿ ನಾಶ ಮಾಡೋದಲ್ಲ, ಅದನ್ನು ನೋಡಿ ಸಂತೋಷ ಪಡಬೇಕಾಗಿದೆ, ಇಂಥ ದೇವರು ನಮ್ಮ ದೇವರು ಅಂತ. ಮತ್ತೆ ನಾವು ಮುಂದೆ ನೋಡೋದಾದರೆ, ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದರು. ನೋಡ್ರಿ, ಈ ಒಂದು ದೇವರ ಸೃಷ್ಟಿ ಕಾರ್ಯದಲ್ಲಿ ಏನ್ ಮಾಡ್ತಾರೆ? ಮೃಗಗಳನ್ನು, ಪಶುಗಳನ್ನು, ಹಾರಾಡುವ ಪಕ್ಷಿಗಳನ್ನು ಯಾರ ವಶಕ್ಕೆ ಕೊಡ್ತಾ ಇದ್ದಾರೆ? ಮನುಷ್ಯರ ವಶಕ್ಕೆ ಕೊಡ್ತಾ ಇದ್ದಾರೆ ದೇವರು. ದೊರೆತನ ಮಾಡಲಿ, ಅವೆಲ್ಲನೂ ಮನುಷ್ಯರಿಗಾಗಿ ನಾನು ಸೃಷ್ಟಿ ಮಾಡಿದ್ದೇನೆ. ಪ್ರಾಣಿ, ಪಕ್ಷಿ, ಮೃಗ, ಜಲಚರಗಳು ಎಲ್ಲ ಯಾರಿಗೋಸ್ಕರ ಮಾಡಿರೋದು? ಮನುಷ್ಯರಿಗಾಗಿ. ನಾವೊಂದು ಏನೋ ಒಂದು ಟಾಯ್ಸ್ ತಂದು ಕೊಡ್ತೀವಿ ಮಕ್ಕಳಿಗೆ ಆಟ ಆಡೋದಕ್ಕೆ. ಯಾವುದು ಒಂದು ಗಿಣಿನೋ ಅಥವಾ ಒಂದು ಆಟ ಆಡುವಂಥ ವಸ್ತುಗಳನ್ನ ಮಕ್ಕಳಿಗೆ ನಾವು ಕೊಡ್ತೀವಿ. ಯಾಕೆ? ಆ ಮಕ್ಕಳುಗಳು ಅದನ್ನು ನೋಡಿದ್ರೆ, ಬಣ್ಣಗಳನ್ನ ನೋಡಿದ್ರೆ ಸಂತೋಷ ಪಡ್ತವೆ. ನಾವು ಈಗ ಮನೇಲೂ ಸಹ ನಾವೇನು ಮಾಡ್ತೀವಿ? ಗಿಣಿಗಳನ್ನ ಸಾಕ್ತೀವಿ, ಪಾರಿವಾಳಗಳನ್ನ ಸಾಕ್ತೀವಿ. ಇವೆಲ್ಲ ಯಾರು ನಮ್ಗೆ ಕೊಟ್ಟಿರೋದು? ದೇವ್ರು ಕೊಟ್ಟಿರೋದು. ಇವುಗಳನ್ನ ನೋಡಿ ಅದನ್ನ ಸಂತೋಷ ಪಡಲಿ ಅಂತ, ದೊರೆತನ ಮಾಡಲಿ.
ಅವ್ರಿಗಿಂತ ಪ್ರಾಣಿ ಪಶು ಪಕ್ಷಿಗಳಿಗಿಂತ ಮನುಷ್ಯರು ಶ್ರೇಷ್ಠರು. ದೇವರು ಇವುಗಳನ್ನೆಲ್ಲ ಮನುಷ್ಯನ ವಶಕ್ಕೆ ಕೊಟ್ಟವ್ರೆ. ಅದನ್ನ ನಾವು ಹಾಳು ಮಾಡಬಾರ್ದು, ಅದನ್ನ ನಾವು ಸಂತೋಷ ಪಡಬೇಕು. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ನೋಡ್ರಿ, ದೇವರು ಎಲ್ಲವನೇ, ದೇವ್ರನ್ನ ನಾವು ನೋಡೇ ಇಲ್ಲ ಅಂತಾರೆ. ದೇವರು ಯಾವ ರೀತಿ ಇದ್ದಾರೆ? ದೇವರು ಮನುಷ್ಯನ ಸ್ವರೂಪದಲ್ಲಿ, ದೇವರ ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡೋಣ ಅಂದರು. ದೇವರು ಯಾವ ರೀತಿಯಾಗಿದ್ದಾರೆ? ದೇವ್ರನ್ನಂತೂ ನಾವು ಕಾಣಕ್ ಸಾಧ್ಯ ಇಲ್ಲ. ಮನುಷ್ಯರಲ್ಲಿ ದೇವ್ರನ್ನ ನಾವು ಕಾಣುವಂತ ಒಂದು ಸಂಭವ ಇದೆ. ನೋಡ್ರಪ್ಪ, ಕೆಲವ್ರು ಹೇಳ್ತಾರೆ, ಹೇ ಅವನು ದೇವ ಮನುಷ್ಯರು, ದೇವ ಗುರುಗಳು ಅಂತಾರೆ. ಆದುದರಿಂದ ದೇವರ ಒಂದು ಸ್ವರೂಪದಲ್ಲಿ ಏನ್ ಮಾಡ್ತಾ ಇದ್ದಾರೆ? ದೇವರು ಮನುಷ್ಯನನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ. ಭೂಮಿ ಖಾಲಿ ಖಾಲಿ ಐತೆ ಅಲ್ವಾ? ನಾವು ನಮ್ಮ ಒಂದು ಸಿಟಿನ ಬಿಟ್ಟು ಮುಂದೆ ನಾವು ನೋಡಿದ್ರೆ ಏನಿದೆ? ಕಾಡುಗಳು ಬೆಟ್ಟಗಳು ಮಾತ್ರ ಇದೆ. ಬರೀ ಸಿಟಿಗಳಲ್ಲಿ ಮಾತ್ರ ಜನಸಂಖ್ಯೆಯನ್ನು ನಾವು ಕಾಣ್ತೀವಿ. ಆದರೆ ಪ್ರಪಂಚ ತುಂಬ ವಿಶಾಲವಾಗಿದೆ, ಜನಗಳ ನಿವಾಸ ಸ್ಥಾನನೇ ಇಲ್ಲ. ಒಂದು 20 ಕಿಲೋಮೀಟರ್ 25 ಕಿಲೋಮೀಟರ್ ಹೋದರೆ ಎಲ್ಲ ಖಾಲಿ ಖಾಲಿ ಬೆಟ್ಟ ಗುಡ್ಡಗಳನ್ನ ನಾವು ನೋಡ್ತೀವಿ. ಅದರಿಂದ ದೇವ್ರೇನು ಹೇಳ್ತಾ ಇದ್ದಾರೆ, ನೀವು ಭೂಮಿನ ವಶ ಮಾಡ್ಕೊಳ್ರಿ, ನಾನೇ ಸೃಷ್ಟಿ ಮಾಡಿದ್ದು. ಒಂದು ಸೈಟ್ಗೋಸ್ಕರ ನಾವು ಕಿತ್ತಾಡ್ತೀವಿ, ಒಂದು ಅರ್ಧ ಅಡಿ ಜಾಗಕ್ಕೋಸ್ಕರ ಕಿತ್ತಾಡ್ತೀವಿ ಸಿಟಿಗಳಲ್ಲಿ ಅಲ್ವಾ? ದೇವರು ಇದನ್ನೆಲ್ಲ ನಮಗೆ ಮನುಷ್ಯರಿಗೆ ಉಚಿತವಾಗಿ ಕೊಟ್ಟಿದ್ದಾರೆ, ನೀವೆಲ್ಲಾದರೂ ಇರ್ರಿ, ಸಂತೋಷವಾಗಿ ನೀವು ಜೀವನ ಮಾಡ್ರಿ ಅಂತ. ಆದರೆ ಮನುಷ್ಯರು ಕಟ್ಟುಪಾಡುಗಳು, ಎಲ್ಲೆಗಳು, ಬೌಂಡ್ರಿಗಳನ್ನ ಮಾಡ್ಕೊಂಡು ತಮ್ಮಲ್ಲೇ ಹೊಡೆದಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ? ಸಾಯ್ತಾವ್ರೆ. ಜಾಗಕ್ಕೋಸ್ಕರನೇ ಕೊಲೆಗಳಾಗೋಗ್ಬಿಟ್ಟವೆ, ಹೊಡೆದಾಟ್ಗಳಾಗೋಗ್ಬಿಟ್ಟವೆ, ಜಗಳಗಳಾಗೋಗ್ಬಿಟ್ಟವೆ. ದೇವರು ಈ ಥರ ಎಲ್ಲೂ ಹೇಳಿಲ್ಲ. ಈ ಭೂಮಿನೇ ನಿಮ್ಮದು, ಮನುಷ್ಯರದು, ಸಂತೋಷ ಪಡ್ರಿ ಅನ್ನೋದಕ್ಕಾಗಿ ದೇವರು ಸೃಷ್ಟಿ ಮಾಡಿರೋದು. ಮತ್ತು ದೇವರು, ಇಗೋ, ಸಮಸ್ತ ಭೂಮಿಯ ಮೇಲೆ ಬೀಜವುಳ್ಳ ಎಲ್ಲ ಪೈರುಗಳು, ಬೀಜವುಳ್ಳ ಎಲ್ಲ ಹಣ್ಣಿನ ಮರಗಳನ್ನು ನಿಮಗೆ ಆಹಾರಕ್ಕಾಗಿ ಕೊಟ್ಟಿದ್ದೇನೆ.
ಇದಲ್ಲದೆ ಭೂಮಿಯ ಮೇಲೆ ತಿರುಗಾಡುವ ಮೃಗಗಳು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳು ಎಂಬ ಜೀವಿಗಳಿಗೆ ಎಲ್ಲ ಹುಲ್ಲು ಸೊಪ್ಪುಗಳನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ನೋಡ್ರಿ, ದೇವ್ರಿಗೆ ಏನು ಮಾಡ್ತಾರೆ? ಭೂಮಿನ ಕ್ರಮವಿಲ್ಲದಂಥ ಭೂಮಿನ ಸೃಷ್ಟಿ ಮಾಡಿದ್ರು, ಕ್ರಮಪಡಿಸಿದ್ರು, ಮರಗಳನ್ನ ಸಹ ದೇವರು ಬೆಳೆಸಿದ್ರು, ಪ್ರಾಣಿಗಳನ್ನ ಸಹ ದೇವರು ಸೃಷ್ಟಿ ಮಾಡಿದ್ರು, ಮೀನುಗಳನ್ನ ಸೃಷ್ಟಿ ಮಾಡಿದ್ರು. ಈಗ ಏನು ಮಾಡ್ತಾರೆ? ಸೃಷ್ಟಿ ಮಾಡಿದಂಥ ಪ್ರಾಣಿ ಮೃಗಗಳಿಗೆ ಆಹಾರನೂ ಸಹ ದೇವರು ಒದಗಿಸ್ತಾವ್ರೆ. ಅದರ ಜೊತೆಗೆ ಮನುಷ್ಯನಿಗೂ ಸಹ ಆಹಾರ, ಫಲಗಳು, ಹಣ್ಣುಗಳು, ಪೈರುಗಳನ್ನ ದೇವರು ಸೃಷ್ಟಿ ಮಾಡಿದ್ದಾರೆ. ಮನುಷ್ಯನ ಮಾಡಿ ಉಪವಾಸ ಕೆಡುವಂಥ ದೇವರಲ್ಲ ಅಲ್ವಾ? ಎಂಥ ಒಳ್ಳೆ ದೇವರು ನಮ್ಮ ದೇವರು. ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಸಾಯಂಕಾಲವು ಪ್ರಾಂತ್ಯಕಾಲವಾಗಿ ಆರನೇ ದಿನವಾಯಿತು. ನೋಡ್ರಿ, ಮೊದಲು ಏನಿರಲಿಲ್ಲ, ಕೆಟ್ಟದ್ದು ಅನ್ನೋದೇ ಭೂಲೋಕದಲ್ಲಿ ಇರಲಿಲ್ಲ. ಎಲ್ಲ ಒಳ್ಳೆಯದಕ್ಕೆ ದೇವರು ಸೃಷ್ಟಿ ಮಾಡಿರೋದು. ಮನುಷ್ಯನಾದವ್ರು ನಾವೇನು ಮಾಡ್ತಾ ಇದೀವಿ, ಅದನ್ನೆಲ್ಲ ಹಾಳು ಮಾಡಿ ಕೆಟ್ಟದ್ದು ಮಾಡ್ತಾ ಇದ್ದೀವಿ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಸೃಷ್ಟಿಯಲ್ಲಿ ದೇವರನ್ನು ನಾವು ಮಹಿಮೆ ಪಡಿಸೋಣ. ಆಮೇಲೆ.